ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಪ್ರೀತಿಗೆ ಓಕೆ ಎನ್ನುವಂತಹ ವ್ಯಕ್ತಿ ಸೀರಿಯಸ್ ಆದಂತಹ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ಯಾಕೆ ಒಪ್ಪೋದಿಲ್ಲ ಅನ್ನುವಂತಹ ಒಂದು ಕಾನ್ಸೆಪ್ಟಿನ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಯಾಕೆ ಅನ್ನೋದಾದರೆ, ಪ್ರೀತಿಗೆ ಎಲ್ಲರೂ ಕೂಡ ಸಾಮಾನ್ಯವಾಗಿ ಒಪ್ಕೊಳ್ಳುವಂತಹದ್ದು. ಅದೇ ಸೀರಿಯಸ್ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ಬ್ಲಾಕ್ ಲಿಸ್ಟಿಗೆ ಹೋಗುವಂತಹದ್ದು, ನೋ ಕಮ್ಯುನಿಕೇಷನ್ಸ್ಗೆ ಬರುವಂತಹದ್ದು, ಮತ್ತು ಬ್ರೇಕಪ್ಪನ್ನು ಮಾಡ್ಕೊಳ್ಳುವಂತಹದ್ದು. ಸೀರಿಯಸ್ ಆದಂತಹ ಕಮಿಟ್ಮೆಂಟಿಗೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಇಷ್ಟ ಇರೋದಿಲ್ಲ. ಅಂತಹ ಗ್ರೂಪಿನ ಜನರಿಗೆ ಮಾತ್ರ ನಾನು ರೀಡಿಂಗನ್ನು ಮಾಡ್ತಾ ಇರೋದು. ಯಾಕಂದರೆ ಪ್ರೀತಿಯೂ ಮಾಡ್ಕೋತಾರೆ, ಸೀರಿಯಸ್ ಆದಂತಹ ಕಮಿಟ್ಮೆಂಟನ್ನು ಕೂಡ ಕೊಡುವಂತಹ ವ್ಯಕ್ತಿಗಳು ಇರ್ತಾರೆ. ಆದರೆ ಅವರಿಗೆ ಇದು ರೀಡಿಂಗ್ ಅನ್ವಯ ಆಗೋದಿಲ್ಲ. ಯಾರು ಈ ಸಿಚುಯೇಷನ್ಸಲ್ಲಿ ಇರ್ತೀರೋ, ಸಾಮಾನ್ಯವಾಗಿ ನಾವು ಈ ಒಂದು ಕಾನ್ಸೆಪ್ಟ್ಗಳ ರೀಡಿಂಗನ್ನು ಮಾಡುವಾಗ ಆ ರೀಡಿಂಗನ್ನು ಮಾಡಿದ ತದನಂತರದಲ್ಲಿ ನೀವು ನೋಡಿರ್ತೀರ ವಿಡಿಯೋಸನ್ನು, ಬಟ್ ನೀವು ಆ ಸಿಚುಯೇಷನ್ಸಲ್ಲಿ ಇರೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ಲವ್ ರೀಡಿಂಗನ್ನು ಮಾಡ್ತಾ ಇರ್ತೀನಿ ಅಂತ ಇಟ್ಕೊಳ್ಳಿ. ಲವ್ ರೀಡಿಂಗನ್ನು ಮಾಡುವಾಗ ಜನರಲ್ ರೀಡಿಂಗ್ ಅಂತ ನಾನು ಯಾವಾಗಲೂ ಕೂಡ ಅದನ್ನು ಮೆನ್ಷನ್ ಮಾಡಿರ್ತೀನಿ. ಲವ್ ರೀಡಿಂಗನ್ನು ನೋಡ್ತೀರಾ, ಅದಾದಮೇಲೆ ಒಂದು ಈ ರೀತಿ ನನಗೆ ಬಂದಿದೆ, ಒಂದು ಕಾಲ್ ಬಂದಿದೆ. ಏನು ಗೊತ್ತಾ? ರೀಡಿಂಗನ್ನು ಮಾಡಿದ್ದೀರಾ, ರೀಯೂನಿಯನ್ ಅಂತ ಹೇಳ್ತಾ ಇದ್ದೀರಾ, ಆದರೆ ನನ್ನ ಪರ್ಸನ್ ಸತ್ತೋಗಿದ್ದಾನೆ, ರೀಯೂನಿಯನ್ ಹೇಗಾಗತ್ತೆ ಅಂತ ಅವ್ರು ನನ್ನನ್ನು ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ನಾನು ಹೇಳೋದೇನೆಂದರೆ, ನೀವು ಆ ಸಿಚುಯೇಷನ್ಸಲ್ಲಿ ಇಲ್ಲ ಅನ್ನೋದಾದರೆ ನಿಮ್ಗೆ ಆ ರೀಡಿಂಗ್ ಅನ್ವಯ ಆಗತ್ತಾ? ಆಗೋದಿಲ್ಲ ಅಲ್ವಾ? ಸೊ ಆ ವ್ಯಕ್ತಿ ಪ್ರೀತಿಸುವಂತಹ ವ್ಯಕ್ತಿಯೇ ಬದುಕಿಲ್ಲ ಅಂದರೆ ಆ ರೀಡಿಂಗ್ ನಿಮ್ಗೆಲ್ಲ ಅನ್ವಯ ಆಗತ್ತೆ? ನೀವೆಲ್ಲ ಆ ಸಿಚುಯೇಷನ್ಸ್ಗಳಲ್ಲಿ ನೀವು ಇರ್ತೀರಾ? ಅದನ್ನು ಅಬ್ಸರ್ವ್ ಮಾಡಬೇಕಲ್ವಾ? ಸೊ ರೀಡಿಂಗ್ಗಳನ್ನು ನೋಡುವಾಗ, ನಾನು ರೀಡಿಂಗನ್ನು ಮಾಡುವಾಗ ಈ ಸಿಚುಯೇಷನ್ಸಲ್ಲಿ ನಾನು ಇದೀನಾ ಅಥವಾ ಇಲ್ವಾ ಅನ್ನೋದನ್ನು ಕ್ಲಾರಿಟಿ ನೀವೇ ತಗೋಬೇಕು. ನಿಮಗೆ ಅನಿಸುತ್ತೆ, ಸೊ ಈ ಸಿಚುಯೇಷನ್ಸ್ಗಳಲ್ಲಿ ನಾನಿಲ್ಲ ಅಥವಾ ಈ ಸಿಚುಯೇಷನ್ಸ್ಗಳು ನನಗೆ ಅನ್ವಯ ಆಗತ್ತೆ ಅಂತ. ಅದನ್ನು ನೋಡಿ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಓಕೆ, ಸೊ ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಯಾಕೆ ಅಂದರೆ ಈ ತರಹದ ಕಾನ್ಸೆಪ್ಟ್ಗಳ ಮೇಲೆಯೂ ಕೂಡ ನಾವು ರೀಡಿಂಗನ್ನು ಮಾಡ್ತೀವಿ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಒಂದು ಜನರಲ್ ಆಗಿ ಒಂದು ರೀಡಿಂಗನ್ನು ಮಾಡ್ತಾ ಇರ್ತೀವಿ. ಆ ಜನರಲ್ ರೀಡಿಂಗನ್ನು ನೀವು ನೋಡಿದಾಗ ಈ ಥರ ಈ ಒಂದು ಸಿಚುಯೇಷನ್ಸನ್ನು ಕ್ಲಾರಿಟಿ ಬೇಕು ನನಗೆ ಅನ್ನುವಂತಹ ಮನಸ್ಥಿತಿ ಅಥವಾ ಆ ವಿಚಾರ ನಿಮಗೆ ಥಾಟ್ ಬಂದಾಗ ನೀವು ಪರ್ಸನಲ್ ರೀಡಿಂಗ್ಗಳನ್ನು ಕೇಳೋದ್ರ ಮೂಲಕ ಕ್ಲಾರಿಟಿಯನ್ನು ತಗೋಬಹುದು. ಇಷ್ಟನ್ನ ಹೇಳ್ತಾ ರೀಡಿಂಗ್ಗಳನ್ನು ಶುರು ಮಾಡೋಣ. ರೀಡಿಂಗ್ಗಳನ್ನು ಶುರು ಮಾಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಪ್ಷನ್ ಬಂದಿದೆ ಅಲ್ವಾ? Very good. ಆಟೋನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 1, ಬೈಕನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಂಡಾಗ ನೀವು ನಾನು ಏನ್ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ಕೋತಿರೋ ಆಗ್ಲೇ ನೀವು ಕುತ್ಕೊಂಡು ಯೋಚನೆ ಮಾಡಿ, ಈ ರೀಡಿಂಗಿನ ಕಾನ್ಸೆಪ್ಟಿನ ಸಿಚುಯೇಷನ್ ಅಲ್ಲಿ ನಾನು ಇದ್ದೀನಾ ಅಂತ. ಓಕೆ, ಈಗ ಸೀರಿಯಸ್ ಆಗಿ ನಿಮ್ಮ ಪರ್ಸನ್ ಪ್ರೀತಿ ಮಾಡ್ತಾ ಇರ್ತಾರೆ, ಸೀರಿಯಸ್ ಆದಂಥ ಕಮಿಟ್ಮೆಂಟ್ ಅನ್ನ ಕೊಡ್ತಾ ಇರ್ತಾರೆ, ಅವ್ರು ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂದ್ರೆ ಈ ಸಿಚುಯೇಷನ್ ಅಲ್ಲಿ ನೀವಿಲ್ಲ ಅನ್ನೋದೇ ತಾನೇ ಅರ್ಥ. ಯಾರಿಗೆ ಪ್ರೀತಿಯನ್ನ ತೋರಿಸ್ತಾ ಇರ್ತಾರೆ, ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೇಳಿದಾಗ ಅವ್ರನ್ನ ಬಿಟ್ಟು ಓಡ್ ಹೋಗ್ತಾರೆ, ಬ್ಲಾಕ್ ಲಿಸ್ಟ್ಗೆ ಹಾಕ್ತಾರೆ, ನೋ ಕಮ್ಯುನಿಕೇಶನ್ಸ್ ಅಲ್ಲಿ ಇಟ್ಟಿರ್ತಾರೆ, ಕಂಡ್ರು ಕಾಣದ ಹಾಗೆ ಓಡೋಗುವಂತಹದ್ದು. ಇಂತಹ ವ್ಯಕ್ತಿಗಳಿಗೆ ಸಂಬಂಧಪಟ್ಟ, ಇಂತಹ ಸಿಚುಯೇಷನ್ಸ್ಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರತ್ತೆ. ಇದಕ್ಕಿಂತ ಕ್ಲಿಯರ್ ಆಗಿ ನಾನು ಏನ್ ಹೇಳೋದು ಅಲ್ವಾ? ಓಕೆ, ಸೊ ಎರಡು ಆಟೋ ಅಥವಾ ಬೈಕನ್ನು ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಕಾನ್ಸಂಟ್ರೇಷನ್ ಇಟ್ಟು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಿಮ್ಮ ಕಣ್ಣಿಗೆ ಅಥವಾ ನಿಮ್ಮ ಮನಸ್ಸಿಗೆ ಯಾವುದು ಅಟ್ರಾಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ರೀಡಿಂಗನ್ನು ತಗೋಬಹುದು. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let's start. Okay, so pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಆಟೋ ಆಗಿರುತ್ತೆ, ಹೌದಲ್ವಾ? ಓಕೆ, ಸೊ ಅವರಿಗೆ ಬಂದಿರುವಂತಹ ರೀಡಿಂಗ್ಗಳು ಯಾವುದು ಅನ್ನೋದಾದರೆ ನಿಮಗೆ ಮೊದಲನೇ ಕಾರ್ಡಿನಲ್ಲಿಯೇ ಕ್ವೀನ್ ಆಫ್ ಸೋರ್ಡ್ಸ್ ರೆಪ್ರೆಸೆಂಟ್ ಆಗಿದೆ. ಅಂದರೆ ಈ ವ್ಯಕ್ತಿಗೆ ಅಥವಾ gender is not a matter. Okay, so ಈ ವ್ಯಕ್ತಿಗೆ ಯಾರನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇವರಲ್ಲಿ ಇರೋದು. ಫಾರ್ ಎಕ್ಸಾಂಪಲ್, ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಎರಡು ಪ್ರೀತಿಗಳು ಇರುವಂತಹ ಸಾಧ್ಯತೆಗಳು ಇರತ್ತೆ. ಕೆಲವೊಬ್ಬರಿಗೆ ಈ ಪ್ರೀತಿಯಲ್ಲಿ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗಳನ್ನು ನಾನೇನಾದರೂ ಕೊಟ್ಟರೆ ನನಗೆ ನಾನೇ ಬೌಂಡ್ರೀಸನ್ನು ಹಾಕ್ಕೊಂಡಿರೋ ಥರ ಆಗತ್ತೆ ಅನ್ನುವಂತಹ ಮನಸ್ಥಿತಿ ಇರೋದ್ರಿಂದಲೇ ಅವರು ನಿಮಗೆ ಸೀರಿಯಸ್ ಆದಂತಹ ಕಮಿಟ್ಮೆಂಟಿಗೆ ಒಪ್ಪೋದಿಲ್ಲ. ಯಾಕೆ ಅನ್ನೋದನ್ನ ಮುಂದೆ ಮುಂದೆಯೂ ನೋಡ್ತಾ ಹೋಗೋಣ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಬಂದಿರುವಂತಹದ್ದು ಸಿಕ್ಸ್ ಆಫ್ ಕಪ್ ರಿವರ್ಸ್ ಆಗಿ ಬರ್ತಾ ಇದೆ. ಸೊ ಸಿಕ್ಸ್ ಆಫ್ ಕಪ್ reverse ಆಗಿ ಬರ್ತಾ ಇದೆ ಅನ್ನೋದಾದ್ರೆ ಈ ಪ್ರೀತಿಯಲ್ಲಿ ಒಂದು ರೆಸ್ಪಾನ್ಸಿಬಿಲಿಟೀಸ್ಗಳನ್ನ ತಗೊಳ್ಳೋದು ಅವರಿಗೆ ಇಷ್ಟ ಇಲ್ಲ.
ರೆಸ್ಪಾನ್ಸಿಬಿಲಿಟೀಸ್ಗಳನ್ನ ನಾನು ಯಾಕೆ ತಗೋಬೇಕು? ಪ್ರೀತಿ ಪ್ರೀತಿ ತರಹೇ ಇರಬೇಕೇ ಹೊರತು, ಪ್ರೀತಿ ಪ್ರೀತಿ ತರಹವೇ ಇರಬೇಕೇ ಹೊರತು ಇದರಲ್ಲಿ ನನಗೆ ಯಾವುದೇ ಸೀರಿಯಸ್ ಆದಂತಹ ಕಮಿಟ್ಮೆಂಟನ್ನು ಕೊಡೋದಕ್ಕೆ ಇಷ್ಟ ಇಲ್ಲ ಅನ್ನುವಂತಹ ಮನಸ್ಥಿತಿ ಈ ವ್ಯಕ್ತಿಯಲ್ಲಿ ಇರೋದ್ರಿಂದ ಪ್ರೀತಿಗೆ ಮಾತ್ರ ಓಕೆ ಅಂತಾರೆ, ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ನೋ ಅನ್ನುವಂತಹದ್ದೇ ಅವರ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಕೂಡ ಕಿಂಗ್ ಆಫ್ ವ್ಯಾಂಡ್ ರಿವರ್ಸ್ ಆಗಿ ಬಂದಿದೆ. ಸೊ ಅಲ್ಲಿಗೆ ಅರ್ಥ ಏನು ಅಂದ್ರೆ ಒಂದು ಕೆಮಿಸ್ಟ್ರೀಸ್ ಚೆನ್ನಾಗಿರೋದಿಲ್ಲ, ಇನ್ನೊಂದು ಏನಪ್ಪಾ ಅಂದ್ರೆ ಕಾನ್ಫಿಡೆನ್ಸ್ ಇಲ್ಲ. ಈ ಪ್ರೀತಿಯ ವಿಚಾರಕ್ಕೆ ಒಂದು ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಅನ್ನೋದು ಅವರಿಗೆ ಇರೋದಿಲ್ಲ. ಬರೀ ಒಂದು ರೀತಿಯ ಅಪನಂಬಿಕೆಗಳಿರುವಂತಹದ್ದು. ಈ ಪ್ರೀತಿಗೆ ಯಾವುದೇ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೊಡೋ ಅವಶ್ಯಕತೆ ಇಲ್ಲ ಅನ್ನುವಂತಹ ಮನಸ್ಥಿತಿ ಈ ವ್ಯಕ್ತಿಯಲ್ಲಿ ಇರೋದ್ರಿಂದ ಇವರು ಪ್ರೀತಿಗೆ ಓಕೆ ಅಂತಾರೆ ಹೊರತು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗೆ ಒಪ್ಪೋದಿಲ್ಲ. ಮತ್ತಿನ್ನೊಂದು ಕಾರ್ಡು ಚರಿಯಟ್ ಕಾರ್ಡ್ ರಿವರ್ಸ್ ಆಗಿ ಬರ್ತಾ ಇದೆ. ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಪ್ರೆಸೆಂಟಬಲ್ ಅನ್ನುವಂತಹ ಮೂಮೆಂಟ್ಸ್ಗಳೇನು ಇಲ್ಲ, ಅಥವಾ ಈ ಪ್ರೀತಿಯನ್ನ ಸಕ್ಸಸ್ಫುಲ್ ಮಾಡ್ಬೇಕನ್ನುವಂತಹ ಮನಸ್ಥಿತಿ ನನಗೇನು ಇಲ್ಲ ಅನ್ನುವಂತಹ ಒಂದು ರೀತಿಯ ಯೋಚನೆಗಳನ್ನ ಅವರು ಮಾಡ್ತಾ ಇರ್ತಾರೆ. ಪ್ರೀತಿಯನ್ನ ಒಂದು ರೀತಿಯ ಅಟ್ರಾಕ್ಷನ್ ಅನ್ನೋ ತರ, ಜಸ್ಟ್ ಟೈಮ್ ಪಾಸ್ ಅನ್ನೋ ತರ ಮಾಡ್ತಾ ಇರ್ತಾರೆ ಹೊರತು ಈ ಪ್ರೀತಿಯಲ್ಲಿ ನಾನು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡಬೇಕು, ಇದನ್ನ ಸಕ್ಸಸ್ ಮಾಡಬೇಕು ಅನ್ನುವಂತಹ ಯಾವುದೇ ಮನಸ್ಥಿತಿ ಆ ವ್ಯಕ್ತಿಯಲ್ಲಿ ಇಲ್ಲದೆ ಇರೋದ್ರಿಂದ ಅವರು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗೆ ಒಪ್ಪೋದಿಲ್ಲ. ಸೀರಿಯಸ್ ಆದಂತಹ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದ್ರೆ, ರೆಸ್ಪಾನ್ಸಿಬಿಲಿಟೀಸ್ಗಳ ವಿಚಾರಕ್ಕೆ ಬಂದ್ರೆ ಅವರು ನಿಮ್ಮಿಂದ ಖಂಡಿತವಾಗಿಯೂ ದೂರ ಹೋಗ್ತಾ ಇರ್ತಾರೆ. ಅದನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕಾರ್ಡಿನಲ್ಲಿ ಫೋರ್ ಆಫ್ ಕಪ್ಸ್ ಬರ್ತಿರೋದ್ರಿಂದ ಪ್ರೀತಿ ವಿಚಾರದಲ್ಲಿ ತುಂಬಾ ಕನ್ಸರ್ನ್ ಅನ್ನ ತೋರಿಸ್ತಾ ಇರೋ ತರ ನಟನೆ ಮಾಡ್ತಾ ಇರ್ತಾರೆ ಹೊರತು ನಿಜವಾಗ್ಲಿಯೂ ಕೂಡ ಆ ಪ್ರೀತಿಯಲ್ಲಿ ಅನ್ಕನ್ಸರ್ನ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಕನ್ಸರ್ನ್ ಅನ್ನ ತೋರ್ಸೋ ತರ ಮುಖವಾಡವನ್ನ ಹಾಕೋತಾರೆ ಹೊರತು ನಿಜವಾದಂತಹ ಕನ್ಸರ್ನ್ ಅನ್ನ ತೋರಿಸುವಂತಹ ಮನಸ್ಥಿತಿ ಅವರಿಗೆ ಇರೋದಿಲ್ಲ. ಬಾಯಲ್ಲಿ ಹೇಳೋ ತರಹ ಅವರು ನಡ್ಕೊಳ್ಳೋದಿಲ್ಲ, ಆ ನಡವಳಿಕೆಯಲ್ಲಿ ತೋರಿಸೋದಿಲ್ಲ. ಸೊ ಅಲ್ಲಿಗೆ ಕನ್ಸರ್ನ್ ತೋರ್ಸೋ ತರ ನಾಟಕ ಮಾಡ್ತಾರೆ, ಬಟ್ ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಕನ್ಸರ್ನ್ ಅವ್ರಿಗೆ ಇರೋದಿಲ್ಲ. ಸೊ ಅದಕ್ಕೋಸ್ಕರವಾಗಿಯೇ ಪ್ರೀತಿಗೆ ಓಕೆ ಅಂತಾರೆ ಹೊರತು ಸೀರಿಯಸ್ ಆದ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ಅಲ್ಲಿಂದ ಪರಾರಿ ಆಗುವಂತಹ ಅಥವಾ ನಿಮ್ಮಿಂದ ದೂರ ಹೋಗುವಂತಹ ಯೋಚನೆಗಳನ್ನೇ ಅವರು ಹೆಚ್ಚಾಗಿ ಮಾಡಿರುವಂತಹ ಅಥವಾ ಹೆಚ್ಚಾಗಿ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮ್ಗೆ ಹ್ಯಾಂಗಡ್ ಮ್ಯಾನ್ ರೆಪ್ರೆಸೆಂಟ್ ಆಗ್ತಾ ಇದೆ. ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವಿಚಾರಗಳಿಗೆ ನಿಮ್ಮಿಂದ ಮುನಿಸ್ಕೊಳ್ಳುವಂತಹದ್ದು ಅಥವಾ ಅಪಾರ್ಥವಾಗಿ ಮಾತಾಡುವಂತಹದ್ದು, ಗಳನ್ನ ಕೆಟ್ಟದಾಗಿ ಅವರಿಗೆ ಹೇಗೆ ಬೇಕೋ ಹಾಗೆ ಅರ್ಥೈಸ್ಕೊಳ್ಳುವಂತಹದ್ದು, ಈ ರೀತಿ ಎಲ್ಲವೂ ಕೂಡ ಮಾಡ್ತಾ ಇರ್ತಾರೆ. ಸೊ ನಿಮಗೂ ಮತ್ತು ಅವರಿಗೂ ಒಂದು ರೀತಿಯ ವಿಭಿನ್ನ ರೀತಿಯಲ್ಲಿಯೇ ನಡವಳಿಕೆಗಳನ್ನ ಮಾಡ್ತಾ ಇರ್ತಾರೆ. ಯಾಕೆ ಅಂದ್ರೆ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ನಾನು ಕೊಡಬಾರ್ದು ಅನ್ನುವಂತಹ ಮನಸ್ಥಿತಿ ಇರೋದ್ರಿಂದ. ಸೊ ಅಲ್ಲಿಗೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಪ್ರೀತಿ ಪ್ರೀತಿ ತರಹವೇ ಇರಬೇಕೇ ಹೊರತು ಅದರಲ್ಲಿ ಯಾವುದೇ ರೀತಿಯ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ನನಗೆ ಕೊಡೋದು ಇಷ್ಟ ಇಲ್ಲ, ರೆಸ್ಪಾನ್ಸಿಬಿಲಿಟೀಸ್ ಅನ್ನ ಕೊಡೋದು ಇಷ್ಟ ಇಲ್ಲ, ಆ ಪ್ರೀತಿಯಲ್ಲಿ ನನಗೆ ನಂಬಿಕೆ ಇಲ್ಲ, ಮತ್ತೆ ಈ ಪ್ರೀತಿಯನ್ನು ನಾನು ಸಕ್ಸಸ್ ಮಾಡಬೇಕು ಅನ್ನುವಂತಹ ಯಾವುದೇ ಮನಸ್ಥಿತಿಯೂ ಕೂಡ ನನಗೆ ಇಲ್ಲ, ಅಷ್ಟೊಂದೇನು ಕನ್ಸರ್ನ್ ಅನ್ನು ನಾನೇನು ತೋರಿಸೋದಿಲ್ಲ. ನನಗೆ ಏನಾದರೂ ರೆಸ್ಪಾನ್ಸಿಬಿಲಿಟೀಸ್ಗಳು ಬರ್ತಾ ಇದೆ ಅಥವಾ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳ್ತಾ ಇದ್ದಾರೆ ಅಂದ್ರೆ ನಾನು ಆ ಪ್ರೀತಿಯನ್ನ ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡಿರೋದ್ರಿಂದ ಪ್ರೀತಿಯ ವಿಚಾರಕ್ಕೆ ಬಂದಾಗ ಓಕೆ ಅಂತಾರೆ, ಸೀರಿಯಸ್ ಆದಂತಹ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಮಾಡ್ತಿರ್ತಾರೆ ಅಥವಾ ಒಪ್ಪೋದಿಲ್ಲ ಅನ್ನುವಂತಹ ಉತ್ತರಗಳನ್ನ ಕೊಡ್ತಾ ಇರ್ತಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ check bye. Go to the next pile number 2, bike. Okay, so pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ರು ಅದು ಬೈಕ್ ಅಂತ ಹೇಳಿದ್ವಿ ಅಲ್ವಾ. ಸೊ ಅವರಿಗೆ ಬಂದಿರುವಂತಹ ಮೊದಲನೇ ಕಾರ್ಡು ಜಸ್ಟಿಸ್ ಕಾರ್ಡು ರಿವರ್ಸ್ ಆಗಿ ಬರ್ತಾ ಇದೆ. ಪ್ರೀತಿಗೆ ಓಕೆ ಅನ್ನುವಂತಹ ವ್ಯಕ್ತಿ ಸೀರಿಯಸ್ ಆದಂತಹ ಕಮಿಟ್ಮೆಂಟಿಗೆ ಯಾಕೆ ಒಪ್ಪೋದಿಲ್ಲ ಅನ್ನೋದಾದರೆ ಆ ವ್ಯಕ್ತಿಗೆ ಇದು ಒಂದು ಡಿಸರ್ವ್ ಆಗುವಂತಹ ಪ್ರೀತಿ ಅಥವಾ ಲವ್ ಅನ್ನೋದು ಅವರಿಗೆ ಅನ್ಸೋದಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಮತ್ತೆ ಈ ಪ್ರೀತಿಯಲ್ಲಿ ಒಂದು ಅನ್ಫೇರ್ ಆದಂತಹ ರೊಮ್ಯಾಂಟಿಕ್ ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಇರತ್ತೆ. ಮತ್ತೆ ಈ ಪ್ರೀತಿಯಲ್ಲಿ ಕಮಿಟ್ಮೆಂಟ್ ಆ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ನಿಮ್ಮಿಂದ ಮಾಡ್ತಾ ಇರ್ತಾರೆ ಹೊರತು, ಆ ರೊಮ್ಯಾಂಟಿಕ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ನಿಮ್ಮಿಂದ ಮಾಡ್ತಾ ಇರ್ತಾರೆ ಹೊರತು ಬೇರೆ ಯಾವುದೇ ಸೀರಿಯಸ್ ಆಗಿ ಅವರು ಇರೋದಿಲ್ಲ. ಮತ್ತೆ ಯಾವಾಗಲೂ ಕೂಡ ಪಾರ್ಟ್ನರನ್ನ ಬ್ಲೇಮ್ ಮಾಡ್ತಾ ಇರುವಂತಹದ್ದು, ನೀನ್ ಹಾಗೆ ಮಾಡ್ದೆ, ನೀನ್ ಹೀಗೆ ಮಾಡ್ದೆ, ನೀನ್ ಆ ಥರ ಮಾಡ್ತೀಯಾ, ನಾನು ಈ ಥರ ಮಾಡ್ತೀಯಾ, ಬರೀ ಬ್ಲೇಮಿಂಗ್ ಮಾಡುವಂತಹ ರೀತಿಯಲ್ಲಿಯೇ ಇರ್ತಾರೆ. ಮತ್ತೆ ಪ್ರೀತಿಯಲ್ಲಿ ತುಂಬಾ ಕಂಟ್ರೋಲ್ಡ್ಗಳನ್ನ ಮಾಡ್ತಾ ಇರ್ತಾರೆ. ಸೊ ಇವರಿಗೆ ಪ್ರೀತಿ ಅಂದ್ರೆ ಒಂದು ನಂಬಿಕೆ ಅನ್ನೋದಾಗ್ಲಿ ಅಥವಾ ಸ್ವತಂತ್ರವನ್ನ ಕೊಡಬೇಕು ಅನ್ನುವಂತಹ ಮನಸ್ಥಿತಿಗಳಾಗ್ಲಿ ಇವರಿಗೆ ಇರೋದಿಲ್ಲ. ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಯಾಕೆ ನೀವು ಕೊಡೋದಿಲ್ಲ ಅಂದ್ರೆ ಇದು ಒಂದು ಫ್ರೆಂಡ್ಲಿ ಆದಂತಹ ಪ್ರೀತಿ ಅಂತ ಹೇಳುವಂತಹದ್ದು, ಜಸ್ಟ್ ಅಟ್ರಾಕ್ಷನ್ಸ್ ಅನ್ನುವಂತಹ ರೀತಿಯ ಮನಸ್ಥಿತಿ ಅವರಲ್ಲಿ ಇರುವಂತಹದ್ದು. ಈ ಪ್ರೀತಿಯಲ್ಲಿ ನಾನೇ ಮೇಲು, ನಾನು ಹೇಳಿದ ಹಾಗೆ ಕೇಳಬೇಕು, ಕಂಟ್ರೋಲ್ಡ್ ಆಗಿ ಇರಬೇಕು ಅನ್ನುವಂತಹ ಮನಸ್ಥಿತಿಗಳು ಇರುವಂತಹದ್ದು. ಮತ್ತೆ ಈ ಪ್ರೀತಿಯಲ್ಲಿ ಆಕರ್ಷಣೆ ಅನ್ನುವಂತಹದ್ದು ಜಾಸ್ತಿ ಇರುವಂತಹದ್ದು ಅಷ್ಟೇ. ಆಕರ್ಷಣೆಯೇ ಬೇರೆ, ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡುವಂತಹದ್ದೇ ಬೇರೆ. ಇಂಟೆನ್ಸ್ ಆದಂತಹ ಪ್ರೀತಿ ಬರುವಂತಹದ್ದು ಒಂದು ಸ್ಪಾಂಟೇನಿಯಸ್ ಆದಂತಹ ಪ್ರೀತಿಯ ಕಡೆಗೆ ಗಮನವನ್ನ ಕೊಡ್ತಾ ಇರ್ತಾರೆ ಹೊರತು ಸೀರಿಯಸ್ ಆದಂತಹ ಕಮಿಟ್ಮೆಂಟಿನ ಕಡೆಗೆ ಅವರಿಗೆ ಯಾವುದೇ ರೀತಿಯ ಒಂದು ಒಲವು ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡುವಂತಹದ್ದು. ಯಾಕೆ ಅನ್ನೋದಾದ್ರೆ, ಆ ಪ್ರೀತಿ ಅನ್ನೋದು ಅವರಿಗೆ ಒಂದು ರೀತಿಯ ರಿಸ್ಕ್. ಪ್ರೀತಿ ಇರಲಿ, ಆದ್ರೆ ಕಮಿಟ್ಮೆಂಟ್ ಇದು ರಿಸ್ಕ್ ಅಲ್ವಾ ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ತುಂಬಾ ಮ್ಯಾನಿಪ್ಯುಲೇಷನ್ಸ್ ಅನ್ನ ಮಾಡುವಂತಹದ್ದು ಜಾಸ್ತಿ. ಮ್ಯಾನಿಪ್ಯುಲೇಷನ್ಸ್ ಅನ್ನ ಮಾಡ್ತಾನೇ ಇರ್ತಾರೆ. ಈ ಪ್ರೀತಿಯಲ್ಲಿ ನನಗೇನ್ ಲಾಭ, ನಾನು ಯಾಕೆ ಕಮಿಟ್ಮೆಂಟ್ ಅನ್ನ ಪಡ್ಕೋಬೇಕು, ಇದಕ್ಕಿಂತ ಒಳ್ಳೆಯದು ಏನಾದ್ರೂ ಕಮಿಟ್ಮೆಂಟ್ ಅನ್ನೋದು ಸಿಗ್ಬಹುದೇನೋ, ಈ ತರ ಮ್ಯಾನಿಪ್ಯುಲೇಷನ್ಸ್ ಗಳನ್ನ ಮಾಡುವಂತಹದ್ದು. ಇರುವಂತಹ ಪ್ರೀತಿಗೆ ಕಮಿಟ್ಮೆಂಟ್ ಅನ್ನ ಕೊಟ್ಬಿಟ್ರೆ ಅದು ನನಗೆ ತುಂಬಾ ದೊಡ್ಡ ರಿಸ್ಕ್ ಅಲ್ವಾ ಅನ್ನುವಂತಹ ಮನಸ್ಥಿತಿ ಅವರಲ್ಲಿ ಇರೋದ್ರಿಂದ ಪ್ರೀತಿಗೆ ಒಪ್ಪುವಂತಹ ವ್ಯಕ್ತಿ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗೆ ಒಪ್ಪೋದಿಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿ ಅಂದ್ರೆ ಇವರ ಪ್ರಕಾರವಾಗಿ ಒಂದು ಪ್ಯಾಷನ್ ಅನ್ನುವಂತಹ ರೀತಿಯ ಮನಸ್ಥಿತಿ ಇವರಲ್ಲಿ ಇರುತ್ತೆ. ಯಾಕೆ ಅಂದ್ರೆ ಈ ವ್ಯಕ್ತಿ ಎಲ್ಲವನ್ನ ಓಪನ್ ಅಪ್ ಆಗಿ ಹೇಳ್ಕೊಳ್ಳುವಂತಹದ್ದು, ಎಲ್ಲ ವಿಚಾರಗಳ ಬಗ್ಗೆ ಓಪನ್ ಅಪ್ ಆಗಿ ಇರುವಂತಹದ್ದು ಇದ್ಯಾವುದೂ ಕೂಡ ಇಲ್ಲಿ ಕಾಣಿಸ್ತಾ ಇಲ್ಲ. ಓಕೆ, ಸೊ ಅಲ್ಲಿಗೆ ಪ್ರೀತಿಗೆ ಓಕೆ ಅನ್ನುವಂತಹ ವ್ಯಕ್ತಿ ಸೀರಿಯಸ್ ಆದಂತಹ ಕಮಿಟ್ಮೆಂಟಿನ ವಿಚಾರಕ್ಕೆ ಬಂದಾಗ ಹಲವಾರು ವಿಚಾರಗಳನ್ನ ನಿಮ್ಮಿಂದ ಬಚ್ಚಿಡ್ತಾರೆ. ನಿಮ್ಮನ್ನ ಕಂಟ್ರೋಲ್ ಮಾಡುವಂತಹ ವ್ಯಕ್ತಿ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗೆ ಬಂದಾಗ ಇದು ಒಂದು ರಿಸ್ಕ್ ಅನ್ನುವಂತಹ ರೀತಿಯ ಮ್ಯಾನಿಪ್ಯುಲೇಷನ್ಸ್ ಅನ್ನ ಮಾಡ್ತಾರೆ. ಈ ಪ್ರೀತಿ ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡುವಂತಹ ಒಂದು ಡಿಸರ್ವ್ಡ್ ಲವ್ ಇದು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾರೆ. ಸೊ ಅದಕ್ಕೋಸ್ಕರವಾಗಿಯೇ ಪ್ರೀತಿಯಲ್ಲಿ ಅಟ್ರಾಕ್ಷನ್, ಜಸ್ಟ್ ಅಟ್ರಾಕ್ಷನ್ಸ್ ಇರುವಂತಹದ್ದು, ಒಂದು ಇಂಟೆನ್ಸ್ ಆದಂತಹ ರೀತಿಯಲ್ಲಿ ಒಂದು ಆಕರ್ಷಣೆ ಅನ್ನುವಂತಹದ್ದು ಯಾವಾಗ ಬಂತೋ ಆಗ ಅವರು ಪ್ರೀತಿ ಅನ್ನುವಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡಿರ್ತಾರೆ. ಯಾವುದೇ ಪ್ರೀತಿಯನ್ನ ನಂಬಿ ನೀವೇನಾದ್ರೂ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಅಥವಾ ರೆಸ್ಪಾನ್ಸಿಬಿಲಿಟೀಸ್ ಅನ್ನ ತಗೋ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಆ ರೆಸ್ಪಾನ್ಸಿಬಿಲಿಟೀಸ್ ಅನ್ನ ತಗೊಳ್ಳೋದಕ್ಕೆ ಮನಸ್ಥಿತಿಯೂ ರೆಡಿ ಇಲ್ಲ, ಒಪ್ಪಿಗೆಯೂ ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅರ್ಥ ಆಯ್ತಲ್ವಾ? ಓಕೆ, ಸೊ ಇದಿಷ್ಟು ಬೈಕನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂದ್ರೆ ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕೆ, ಬಾಯ್.